ಈ ಒಂದು ವಿಚಾರವನ್ನ ತಿಳಿಸೋಕೆನೆ ತುಂಬಾನೇ ಬೇಸರ ಆಗ್ತಿದೆ. Dharmasthala ಕ್ಷೇತ್ರದ ಲತಾ ಎಂಬ ಆನೆನ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. Dharmasthala ಕ್ಕೆ ದೇವರ ದರ್ಶನಕ್ಕೆ ಹೋದವರೆಲ್ಲರೂ ಕೂಡ ಅಲ್ಲಿದ್ದಂತ ಮೂರು ಆನೆಗಳನ್ನ ನೋಡೇ ಇರ್ತಾರೆ. ಸೊ ಅದರಲ್ಲಿ ಶಿವಾನಿ ಎಂಬ ಒಂದು ಮುದ್ದಾದ ಆನೆ ಮರಿ ಕೂಡ ಒಂದು ಎರಡು ವರ್ಷದಿಂದ ತುಂಬಾನೇ ಹೆಸರುವಾಸಿಯಾಗಿತ್ತು. ಆದ್ರೆ ಒಂದು ನಿಜವಾದ ಆನೆ ಅಂದ್ರೆ ಲತಾ ಎಂಬ ಆನೆ. ಐವತ್ತು ವರ್ಷಗಳಿಂದ Dharmasthala ಕ್ಷೇತ್ರದಲ್ಲಿ ಸೇವೆಯನ್ನು ಕೂಡ ಸಲ್ಲಿಸಿದಂತ ಆನೆ ಲತಾ ಎಂಬ ಆನೆ ಅರವತ್ತು ವರ್ಷ ವಯಸ್ಸಾಗಿತ್ತು, ಅದು ನಮ್ಮನ್ನೆಲ್ಲ ಬಿಟ್ಟು ಹೋಗಿದೆ. ಹೌದು, ಶುಕ್ರವಾರ ಹೃದಯಾಘಾತದಿಂದ ಏಲೋಕವನ್ನ ತ್ಯಜಿಸಿದ್ದಾಳೆ ಲತಾ ಎಂಬ ಆನೆ. Dharmasthala ದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಪ್ರೀತಿ ಪಾತ್ರದ ಆನೆ ಆಗಿತ್ತು. ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಒಂದು ಲತಾ ಎಂಬ ಆನೆ ಸೇವೆಯನ್ನು ಕೂಡ ಸಲ್ಲಿಸಿತ್ತು. ಶಿವರಾತ್ರಿ ಉತ್ಸವದಲ್ಲಿ ಎಂದಿಗೂ ಕೂಡ ಮುಂಚೂಣಿಯಲ್ಲಿರೋದು. ಹೌದು, ಶಿವರಾತ್ರಿ ಉತ್ಸವ ಆ ತೇರಿನ ಮುಂದೆ ಒಂದು ಲತಾ ಎಂಬ ಆನೆ ಫಸ್ಟ್ ನಡ್ಕೊಂಡ್ ಬರ್ತಾ ಇದ್ದಿದ್ದು. ಹೀಗಾಗಿ ಅದನ್ನ ಕಂಡರೆ ಭಕ್ತಾದಿಗಳಿಗೆ ತುಂಬಾನೇ ಇಷ್ಟ. ಜೊತೆಗೆ ಮಾವುತರು, ಅಧಿಕಾರಿಗಳು ವೀರೇಂದ್ರ ಹೆಗ್ಗಡೆ ಅವ್ರಿಗೂ ಕೂಡ ಒಂದು ಲತಾ ಎಂಬ ಆನೆ ಅಂದ್ರೆ ತುಂಬಾನೇ ಅಚ್ಚುಮೆಚ್ಚು. ನಿತ್ಯ ಮಾತನಾಡಿಸ್ತಿದ್ರು, ನಿತ್ಯ ಅದಕ್ಕೆ ಹಣ್ಣುಗಳನ್ನ ಕೊಡ್ತಾ ಇದ್ರು. ಇಡೀ ಕಂಪ್ಲೀಟ್ ಕುಟುಂಬ ಲತಾಗೆ ಒಂದು ಕಂಪ್ಲೀಟ್ ಅಭಿಮಾನಿಯಾಗಿದ್ರು. ಲತಾ ಎಂಬ ಆನೆ ಒಂದು ಐವತ್ತು ವರ್ಷಗಳಿಂದ ಸೇವೆಯನ್ನು ಕೂಡ ಸಲ್ಲಿಸಿತ್ತು. ಆದ್ರೆ ಈಗ ನಮ್ಮನ್ನೆಲ್ಲ ಬಿಟ್ಟೋಗಿರುವಂತದ್ದು ಬಹಳಷ್ಟು ಬೇಸರದ ಸಂಗತಿ. ಅದುವೇ ಶಿವರಾತ್ರಿಯ ದಿವಸ ಬಹಳಷ್ಟು ಬೇಸರ ಆಗುತ್ತೆ. ಶಿವರಾತ್ರಿಯಲ್ಲೂ ಕೂಡ ಪಾಲ್ಗೊಳ್ಳಲು ಸಾಧ್ಯವಾಗಿಲ್ಲ. ನಿನ್ನೆ ಕೂಡ ಶಿವರಾತ್ರಿ ಇತ್ತು. ಬಹಳಷ್ಟು ಅಂದ್ರೆ ಬಹಳಷ್ಟು ಬೇಸರ ಆಗ್ತಿದೆ. ಅರವತ್ತು ವಯಸ್ಸಿನ ಆನೆ ತುಂಬಾ ಚೆನ್ನಾಗಿತ್ತು. ತುಂಬಾನೇ ಲವಲವಿಕೆಯಿಂದ ಐವತ್ತು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿದಂತ ಆನೆ ಬೇಸರದ ಸಂಗತಿ. ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ನೀವು ಕೂಡ ಲತಾ ಎಂಬ ಆನೆನ Dharmasthala ಕ್ಕೆ ಹೋದಂತ ಟೈಮ್ ನಲ್ಲಿ ನೋಡಿದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.